Welcome to AnkushTechnical. ಇವತ್ತಿನ ವಿಡಿಯೋ ಸಾರಿಗೆ ನೌಕರರ ತುಟ್ಟಿ ಭತ್ಯೆ ಬಗ್ಗೆ ಇರುತ್ತದೆ. ಹೊಸದಾಗಿ ಆಗಮಿಸಿದ್ದ MD ಅವರು ತುಟ್ಟಿ ಭತ್ಯೆಯನ್ನು 1-7-2022ರಿಂದ 31% ವಿಲೀನಗೊಳಿಸಿದ್ದಾರೆ. ಕರ್ನಾಟಕ ಸರ್ಕಾರವು ಈಗಾಗಲೇ 1-7-2022ರಿಂದ 31% ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸಿತ್ತು ಮತ್ತು ವರ್ಗೀಕರಣ ಆಧಾರದ ಮೇಲೆ ಮನೆ ಬಾಡಿಗೆ ಕೂಡ ಹೆಚ್ಚಿಸಿದ್ದಾರೆ ಮತ್ತು ನಗರ ಪರಿಹಾರ ಭತ್ಯೆ ದರಗಳನ್ನು ಹೆಚ್ಚಿಸಿದ್ದಾರೆ. AB ಗ್ರೂಪಿಗೆ 900 ರೂಪಾಯಿ ಮತ್ತು CD ಗ್ರೂಪ್ಗಳಿಗೆ 750 ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಿದ್ದಾರೆ.
ನನ್ನ ಹೆಸರು ತಿರುಮಲೇಶ್ ಅಂತ ಅಂದ್ಬಿಟ್ಟು, ಚಾಲಕ ಕಮ್ ನಿರ್ವಾಹಕ.
ಶ್ರೀ ತಿರುಮಲೇಶ ಚಾಲಕ ಕಮ್ ನಿರ್ವಾಹಕರವರು ತಮ್ಮ
ವಿಷಯ ಏನೆಂದರೆ, ಅಕ್ರಮ್ ಪಾಷ MD ಸಾಹೇಬ್ರು
ವೇತನ ಪರಿಷ್ಕರಣೆ ವಿಳಂಬವಾಗುತ್ತೆ ಅಸಮಾಧಾನ ವ್ಯಕ್ತಪಡಿಸುತ್ತಾ
ದಕ್ಷ ಅಧಿಕಾರಿ, ಬತ್ತಿದಂಗೆ ಕಾರ್ಮಿಕರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ.
1-7-2022ರಿಂದ 31% DA ಹೆಚ್ಚಾಗಿದ್ದಕ್ಕೆ MD Akram ಪಾಷಾರವರಿಗೆ ವಂದನೆಗಳನ್ನು ತಿಳಿಸುತ್ತಿದ್ದಾರೆ.
31% BDA ಹೆಚ್ಚಳ. ಇದು ಯಾವತ್ತೂ ಆಗ್ಬೇಕಾಗಿತ್ತು, ಇವತ್ತಾಗೈತೆ. 31% BDA ಹೆಚ್ಚಾದ್ರೆ
ಅವರು ವೇತನ ಪರಿಷ್ಕರಣೆ ಅಥವಾ ಸರಿಸಮಾನ ವೇತನ ಯಾವುದಾದ್ರು ಒಂದು
ಉದಾಹರಣೆಗೆ ಒಂದು 25,000 ಬೇಸಿಕ್ ಇರ್ತದೆ. ಕೂಟದ ಅಧ್ಯಕ್ಷರೇ ಚಂದ್ರಶೇಖರ್ ಆಲಿಯಾಸ್ ಚಂದ್ರು, ನಿನ್ಗೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಇವರ ಆಡಳಿತದಲ್ಲಿ MD ಅವರು ಅಕ್ರಮ್ ಪಾಷಾ ಅವರು ಮಾಡುತ್ತಾರೆನ್ನ ಅವರ ಭಾವನೆಯಾಗಿದೆ.
31% BDA ಹೆಚ್ಚಳ ಆದ್ರೆ 25,000 ಬೇಸಿಕ್ ಇರೋರು ಈಗ ಒಂದು 10ರಿಂದ 15 ದಿವಸದಿಂದ ನೀನು ಸೆಂಟ್ರಲ್ ಆಫೀಸ್ಗೆ ಹೋಯ್ತಾ ಇಲ್ಲ ಶಾಂತಿನಗರಕ್ಕೆ.
ಮತ್ತು ಇವರು MD ಆಗಿ ಕೆಲವೇ ದಿನಗಳಲ್ಲಿ ಒಂದು ತುಟ್ಟಿ ಭತ್ಯೆಯನ್ನು ಮರ್ಜ್ ಮಾಡಿದ್ದಕ್ಕೆ ಅವರು thanks ಹೇಳುತ್ತಿದ್ದಾರೆ
ಅದರಲ್ಲೂ ನಮ್ಮ ಅಕ್ರಮ್ ಪಾಷ MD ಸಾಹೇಬ್ರಿಗೆ ನಿನ್ನ ಮಖ ತೋರಿಸ್ತಾ ಇಲ್ಲ. ಇದು ನನಗೆ ಬಂದಂತ ಮಾಹಿತಿ. ದಯವಿಟ್ಟು ಇನ್ನೂ 2 ತಿಂಗಳ ಗಂಟ ಯಾವುದೇ ಒಂದು ಅಧಿಕಾರಿಗಳಿಗೂ ನಿನ್ನ ಮಖ ತೋರ್ಸಕ್ ಹೋಗ್ಬೇಡ, ಫೋನ್ ಮಾಡ್ಬೇಡ.
ಮತ್ತು ಕೆಲವು ಸಂಘಟನೆಗಳಿಗೆ
ನಿನ್ನ ಕೈ ಮುಗಿದ್ ಕೇಳ್ಕೊತಾ ಇದೀನಿ. ನೀನು ಇನ್ನೂ 2 ತಿಂಗಳು ಸುಮ್ಮನೆ ಇದು ಬಿಟ್ರೆ ಎಲ್ಲಾರ್ಗು ಸಮಾನ ವೇತನ ಆಯ್ತದೋ, ಒಂದು ಪ್ರಣಾಳಿಕೆ ಆಯ್ತದೋ, ಇಲ್ಲ ಒಂದು ಅಗ್ರಿಮೆಂಟ್ ಆಯ್ತದೋ, ಯಾವ್ದಾರು ಆಗ್ಲಿ, ಯಾವ ರೂಪದಲ್ಲಾರು ವೇತನ ಹೆಚ್ಚಳ ಆಗ್ಲಿ ನಮ್ಗೆ.
ಸ್ತಬ್ಧರಾಗಲು ವಿನಂತಿಸಿಕೊಳ್ಳುತ್ತಿದ್ದಾರೆ. ಕಾರಣ, ಕೆಲವೊಂದು ಸಂಘಟನೆಗಳು ಸರಿಸಮಾನ ವೇತನ ಅಥವಾ ಇನ್ನೊಬ್ಬರು ಸಂಘಟನೆ ವೇತನ ಪರಿಷ್ಕರಣೆ ಹೀಗಾಗಿ ಒತ್ತಾಯಿಸುತ್ತಿದ್ದರಿಂದ ಸರ್ಕಾರಕ್ಕೆ ಮತ್ತು ಮ್ಯಾನೇಜ್ಮೆಂಟಿಗೆ ಗೊಂದಲ ಉಂಟಾಗಿದೆ.
ದಯವಿಟ್ಟು ನಿನ್ನ ಕೈ ಮುಗಿದ್ ಕೇಳ್ಕೊತಾ ಇದ್ದೀನಿ. ಕೂಟದ ಅಧ್ಯಕ್ಷರೇ ಚಂದ್ರಶೇಖರ್ ಆಲಿಯಾಸ್ ಚಂದ್ರು, ದಯವಿಟ್ಟು ಸುಮ್ಮನಿದ್ಬಿಡು. ಅಧಿಕಾರಿಗಳಿಗೆ ನಿನ್ನ ಮಖ ತೋರಿಸ್ಬೇಡ, ಫೋನ್ ಮಾಡಬೇಡ, ಸೆಂಟ್ರಲ್ ಆಫೀಸ್ ಕಡೆಗೆ ಹೋಗ್ಬೇಡ.
ಆದ್ದರಿಂದ ಸಮಾಧಾನವಾಗಿರಲು ಕೇಳಿಕೊಳ್ಳುತ್ತಿದ್ದಾರೆ.
ನೀನ್ ನೋಡು, 15 ದಿವಸ ಹೋಗ್ದಾರದಕ್ಕೆ ಯಾವ್ದೋ ಒಂದು ರೂಪದಲ್ಲಿ ಅಕ್ರಮ್ ಪಾಷ MD ಸಾಹೇಬ್ರು ಒಂದು 31% BDA ಹೆಚ್ಚಳ ಮಾಡಿದ್ದಾರೆ.
ಮತ್ತು ಮ್ಯಾನೇಜ್ಮೆಂಟಿಗೆ ತಮ್ಮ ತೊಳಲನ್ನು
ಅರ್ಥ ಆಯ್ತಪ್ಪ ಚಂದ್ರು? ಕೈ ಮುಗಿದ್ ಕೇಳ್ಕೊತಾ ಇದ್ದೀನಿ, ನೀನ್ ಯಾವುದೇ ತರ ವಿಡಿಯೋ ಆಗ್ಲಿ ಆಡಿಯೋ ಆಗ್ಲಿ ಶಾಂತಿನಗರದಲ್ಲಿ ನಮ್ಮ ಅಧಿಕಾರಿಗಳಿಗೆ ಯಾರಿಗೂ
ಕಷ್ಟಗಳನ್ನು ತೋಡಿಕೊಟ್ಟಿದ್ದಾರೆ. ಸಾರಿಗೆ ನೌಕರರು ಈಗಾಗಲೇ ಕಷ್ಟಪಡುತ್ತಿದ್ದರಿಂದ ಅವರ ವೇತನ ಪರಿಷ್ಕರಣೆಯಾಗಲಿ, ಸಾರಿಗೆ ಸಮಾನ ವೇತನ ಆಗಲಿ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಸ್ಪಂದಿಸಲಿ ಅನ್ನುವಂಥದ್ದು.
ಕೂಡ ನಿನ್ನ ಮಖ ತೋರಿಸ್ಬೇಡ. ಇನ್ 2 ತಿಂಗಳು ಸುಮ್ಮನೆ ಬಿಡು. ಮಿನಿಸ್ಟ್ರು ರಾಮಲಿಂಗ ರೆಡ್ಡಿ ಸರ್ ಅವ್ರಿಗೂ ನಿನ್ನ ಮಖ ತೋರಿಸಿ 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 ಅವ್ರೊಂಥರ ಬೇಜಾರಾಗ್ಬಿಟ್ಟಾರೆ. ಅವ್ರ ಮನೆಗೆ ಹೋಗ್ಬೇಡ. ನಿನ್ನ ಕೈ ಮುಗಿದ್ ಕೇಳ್ಕೊತಾ ಇದ್ದೀನಿ. ನಮ್ಮ ಮಿನಿಸ್ಟರ್, ಸಾರಿಗೆ ಮಿನಿಸ್ಟ್ರು ರಾಮಲಿಂಗ ರೆಡ್ಡಿ ಸರ್ ಮನೆಗೂ ಹೋಗ್ಬೇಡ, ದಯವಿಟ್ಟು ಸುಮ್ನೆ ಇದ್ಬಿಡು. ದೇವ್ರ ತರ ಸುಮ್ನೆ ಇದ್ಬಿಡು.
ಬಾ, ನೀನೇ ಹೇಳಿದ್ಯಾ, ನಾನು ಕೆಲಸ ಕಳ್ಕೊಂಡೆ, ನನ್ನ ಫ್ಯಾಮಿಲಿ ಕಳ್ಕೊಂಡೆ, ಮನೆ ಮಠ ಕಳ್ಕೊಂಡೆ ಅಂತ ನೀನೇ ಹೇಳಿದ್ಯಾ.
ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ನಿವೃತ್ತಿ ನೌಕರರ 38 ತಿಂಗಳ ಬಾಕಿಯನ್ನು ಕೊಡಬೇಕಾಗಿದೆ.
ನಮಗ್ ಗೊತ್ತಿಲ್ಲ ಇದು. ಹಾಕೋದ್ರೆ ನೀನ್ ರೆಕಾರ್ಡಿಂಗ್ ಮಾತಾಡಿರೋದು ನಾನು ಹಾಕ್ತೀನಿ ಬೇಕಾರೆ. ಆಯ್ತದೆ.
ಅದನ್ನು ಕೂಡ ಕೊಡಬೇಕು.
ಅಕ್ರಮ್ ಪಾಷ MD ಸಾಹೇಬ್ರು ದಕ್ಷ ಅಧಿಕಾರಿ ಬಂದರೆ ಮಾಡೇ ಮಾಡ್ತಾರೆ. ಈ ನೀನೇ ಹೇಳಿದ 13 14ಕ್ಕೆ ಅಂತ.
ಮತ್ತು ಹಾಲಿ ನೌಕರರ
ಇವತ್ತು ಅಕ್ರಮ್ ಪಾಷ MD ಸಾಹೇಬ್ರು CM ಜೊತೆಗೆ ಒಂದು ಡೇಟ್ ಕೊಡ್ತಾರೆ.
38 ತಿಂಗಳ ಬಾಕಿ ಮತ್ತು ವೇತನ ಪರಿಷ್ಕರಣೆ ಕೂಡ ಆಗಬೇಕು.
ಆ ಡೇಟಲ್ಲಿ ದೊಡ್ಡವ್ರು ಹೋಗಿ ಮಾತಾಡ್ತಾರೆ. ನೀನ್ ದಯವಿಟ್ಟು ನೀನು ಒಬ್ಬ ಮಾಜಿ ಡ್ರೈವರು, ಮಾಜಿ ಡ್ರೈವರ್ ತರ ಸುಮ್ಮನೆ ಇದ್ಬಿಡು ಚಂದ್ರು, ಅರ್ಥ ಆಯ್ತಾ?
Thanks for watching my video.